ನಮಸ್ಕಾರ ವೀಕ್ಷಕರೇ, ಇವತ್ತು ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯದನ್ನು ತಗೋಬೇಕಂದ್ರೆ ಚಿಕ್ಕ ಪುಟ್ಟ ಯಾರಾದರೂ ಸ್ನೇಹಿತರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಒಂದು ತಾಯಿಗೆ ಮಗ ಮತ್ತು ಮಗನಿಗೆ ತಾಯಿ, ಯಾವುದಾದ್ರೂ ಒಂದು ವೆಹಿಕಲ್ ತಗೋಬೇಕಂತ ಭಾಳ ಆಸೆ ಇರುತ್ತೆ. ನಮಗೆ ಯಾವುದು ವೆಹಿಕಲ್ ಆಗುತ್ತೆ ಅನ್ನೋದು ಪ್ರತಿಯೊಬ್ಬರು ಇವತ್ತು ಎಷ್ಟೋ ಬಡವ ಆಗ್ಬೋದು, ಶ್ರೀಮಂತ ಆಗ್ಬೋದು, ಒಂದು ಟೂ ವೀಲರ್ ಗಾಡಿ ತಗೋಬೇಕಂತ ಭಾಳ ಆಸೆ ಇರುತ್ತೆ. ಆಸೆ ಪ್ರಕಾರದಲ್ಲಿ ನಮಗೆ ಒಳ್ಳೇದಾಗುತ್ತೋ ಇಲ್ಲ, ಆ ಗಾಡಿ ತೊಗೊಂಡ್ಮೇಲೆ ನಮಗೆ ಕೆಬ್ಬಣ ಆಗುತ್ತೋ ಇಲ್ಲ, ಲಕ್ಕಿ ನಂಬರ್ ಆಗುತ್ತೋ ಇಲ್ಲ, ಕಲರ್ ಆಗುತ್ತೋ ಇಲ್ಲ, ಇಂಥ ಸಮಸ್ಯೆಯನ್ನು ತುಂಬ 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 ಜನಗಳು ನಮಗೆ ಖಂಡಿತವಾಗಿ ಕರೆಯಲ್ಲಿ ಹೇಳ್ತಾ ಇರ್ತಾರೆ. ಖಂಡಿತವಾಗಿ ನಿಮಗೆ ಯಾವುದಾದ್ರೂ ಒಂದು ಕಲರ್ ತೊಗೋಬೇಕಂತ ಹೇಳಿದರೆ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಹುಟ್ಟಿದ ಸಮಯ, ಹುಟ್ಟಿದ ದಿನಾಂಕ ಇದೆಲ್ಲ ಕರೆಕ್ಟಾಗಿ ತಿಳ್ಕೊಳ್ಳೇಬೇಕಾನ್ನೋದು ಒಂದು ಜಾತಕದಲ್ಲಿ ಸಬ್ಜೆಕ್ಟ್ ಇದೆ. ಮತ್ತು ನಿಮ್ಮ ಎರಡು ಕಾಲಿನ ಚಕ್ರ ನೀವು ತೊಗೋಬೇಕಂತ ಹೇಳಿಬಿಟ್ನಂದ್ರೆ ನಿಮಗೆ ಯಾವುದಾದ್ರೆ ನಮಗೆ ಲಕ್ಷ್ಮಿ ಉಳಿಬೇಕು ಮತ್ತು ನೋಡಬೇಕಂದ್ರೆ ವೆಹಿಕಲ್ಗೆ ಒಳ್ಳೇದಾಗಬೇಕು, ನಮಗೆ ಧನಪ್ರಾಪ್ತಿ ಕೈಗೂಡಬೇಕು, ಗಾಡಿಯಲ್ಲಿ ನಮಗೆ ಚಿಕ್ಕ ಪುಟ್ಟ ಏಟಾಗಬಾರ್ದು ಅಂತ ಹೇಳಿದಂದರೆ ನೀವೇನಿಲ್ಲ ಧೈರ್ಯವಾಗಿ ಗಾಡಿ ತೊಗೊಳ್ಬೋದು. ಪ್ರತಿಯೊಬ್ಬರಿಗೂ ಒಂದು ಗಾಡಿ ಹಾಗೆ ಆಗ್ತಾ ಇರುತ್ತೆ. ಈ ದೃಷ್ಟಿಗೆ ಸಂಬಂಧಪಟ್ಟಿದಂಥ ಒಂದು ಕೆಂಪು ಕಲರು ಇಲ್ಲ ಆರೆಂಜ್ ಕಲರ್ ಅಂತ ಎರಡು ಪ್ರಕಾರದಲ್ಲಿ ಕಲರ್ ಬರ್ತಾ ಇರ್ತದೆ. ಮತ್ತು ಒಂದೇ ಥರದಲ್ಲಿ ಇಟ್ಕೋಬಾರ್ದು, ಎರಡು ಕಲರ್, ಒಂದು ಆರೆಂಜು ಒಂದು ಕೆಂಪು ಕಲರ್, ಈ ಎರಡನ್ನು ನೋಡಬೇಕಂದ್ರೆ ಸೇರಿಸಿ ಕೇಸಿ ನಿಮ್ಮ ಗಾಡಿ ಒಳಗಡೆ ಮತ್ತು ಇಲ್ಲ ಗಾಡಿಯಲ್ಲಿ ಮುಂದಾಗಲಿ ಮತ್ತು ಗಾಡಿ ಒಳಗಡೆ ಆಗ್ಬೋದು, ಇಲ್ಲಕ್ಕಾದರೆ ಮೇಲುಗಡೆ ಆಗಿರ್ಬೋದು, ನೀವು ಅದಕ್ಕೆ ಅಂತ ಒಂದು ದೇವಸ್ಥಾನ ಹತ್ರ ಹೋಗಿ ತಗೊಂಡು ಕಟ್ಟಲೇಬೇಕಾಗುತ್ತೆ. ಒಂದು ಗುರು ದೇವಸ್ಥಾನಕ್ಕೆ ಫಸ್ಟ್ನೇ ದಿನ ಯಾವ ದೇವ್ರಿಗೆ ಪೂಜೆ ಮಾಡ್ತಾರೆ, ನೀವು ವಿನಾಯಕನಿಗೆ ಪೂಜೆ ಮಾಡಿರ್ತಾರೆ, ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡಿರ್ತಾರೆ, ಬಾಬಾಗೆ ಪೂಜೆ ಮಾಡಿರ್ತಾರೆ. ಅಲ್ಲಿ ಒಂದು ದಾರವನ್ನು ಕಟ್ತಾಯಿರಿ. ಕಟ್ಟಿದ ನಂತರ ಒಂದು 3 ಅಮಾವಾಸ್ಯೆಗೆ ಒಂದು ಟೈಮ್ ಚೇಂಜ್ ಮಾಡಿ, 3 ಪೌರ್ಣಿಮೆಗೆ ಒಂದು ಟೈಮ್ ಚೇಂಜ್ ಮಾಡಿ, ನಿಮಗೆ ಎಂಥ ದೃಷ್ಟಿ ಇದ್ದರೆ ಎಂಥ ದೋಷ ಇದ್ದರೆ ಖಂಡಿತವಾಗಿ ಪರಿಹಾರ ಆಗುತ್ತೆ. ಹೇಳಿದ ಪ್ರಕಾರ ಮಾಡ್ಕೊಂಡು ಬನ್ನಿ. ಗಾಡಿಗೆ ಸಂಬಂಧಪಟ್ಟಿದ್ದು, ಕೆಬ್ಬಣಕ್ಕೆ ಸಂಬಂಧಪಟ್ಟಿದ್ದು, ವೆಹಿಕಲಿಗೆ ಸಂಬಂಧಪಟ್ಟಿದ್ದು, ಈ ರಾಶಿ ಈ ನಕ್ಷತ್ರ ಪ್ರಕಾರದಲ್ಲಿ ಸತೆ ಪ್ರತಿಯೊಬ್ಬರಿಗೆ ಒಳ್ಳೆಯದಾಗಂತ ನಮ್ಮ ಮಾರ್ಗದರ್ಶನ ಒಳ್ಳೆಯದಾಗಲಿ.